ಸ್ವಾಮಿ ಶರಣಂ. ಶಬರಿಮಲೆಯ ಕಳಭಾಭಿಷೇಕದ ವಿಶೇಷ ವಿವರ. ಗಂಧ ಎಲ್ಲಿಂದ ಬರುತ್ತಿತ್ತು, ಈಗಿನ ವಿಚಾರ ಏನು? ಶಬರಿಮಲೆಯಲ್ಲಿ ಸ್ವಾಮಿ ಅಯ್ಯಪ್ಪನಿಗೆ ತುಪ್ಪದ ಅಭಿಷೇಕ ಬಲು ವಿಶೇಷ. ಅದರಂತೆ ಅಷ್ಟಾಭಿಷೇಕವೂ ಕೂಡ ಸ್ವಾಮಿ ಅಯ್ಯಪ್ಪನಿಗೆ ಬಲು ಪ್ರಿಯ. ಅದರಲ್ಲಿ ಒಂದು ಗಂಧದ ಅಭಿಷೇಕ ಅಥವಾ ಚಂದನಾಭಿಷೇಕ. ಕಳಭಾಭಿಷೇಕ ಪ್ರಿಯನೇ ಶರಣಮಯ್ಯಪ್ಪ. ಭಗವಂತನಿಗೆ ತುಪ್ಪದ ಅಭಿಷೇಕದ ನಂತರ ಕಳಭಾಭಿಷೇಕವನ್ನ ಶಬರಿಮಲೆಯಲ್ಲಿ ನಡೆಸುವುದು ಆಚಾರ ವಿಚಾರ ವಾಡಿಕೆ. ಅದರಂತೆ ಆ ಭಗವಂತನ ಸನ್ನಿಧಾನದಲ್ಲಿ ಆ ಭಗವಂತನಿಗೆ ಕಳಭಾಭಿಷೇಕವನ್ನು ನಡೆಸುತ್ತಿದ್ದಂತಹ ಆ ಮಹೋನ್ನತವಾದ ಗಂಧದ ಪೇಸ್ಟ್ ಅಥವಾ ಚಂದನದ ಪೇಸ್ಟ್ ಎಲ್ಲಿಂದ ಬರುತ್ತಿತ್ತು ಎಂದರೆ, ಇದುವರೆಗೂ ಕೂಡ ಆ ಶಬರಿಮಲೆಯ ಸನ್ನಿಧಾನಕ್ಕೆ ಆ ಒಂದು ಖರೀದಿ ಮಾಡಿ ಆ ಒಂದು ಚಂದನದ ಅಭಿಷೇಕಕ್ಕೆ ಆ ಒಂದು ಗಂಧದ ಲೇಪನವನ್ನು ತರ್ತಾ ತರಲಾಗುತ್ತಿತ್ತು. ಇಂದು ದೇವರ ನಾಡು ಕೇರಳದಲ್ಲಿ ಓಣಂ ಹಬ್ಬದ ಮಹೋನ್ನತವಾದ ವಿಶೇಷ. ಶಬರಿಮಲೆಯಲ್ಲೂ ಕೂಡ ಆ ತಿರುಹೋಣಂ ಹಬ್ಬದ ಪ್ರಯುಕ್ತ ಆ ಭಗವಂತನಿಗೆ ವಿಶೇಷವಾದ ಆ ಒಂದು ಅಭಿಷೇಕ ಮತ್ತು ಓಣಂ ಸಾಧ್ಯವನ್ನು ಅರ್ಪಿಸಿ ಶಬರಿಮಲೆಯಲ್ಲಿ ವಿಶೇಷವಾಗಿ ಆ ಓಣಂ ಹಬ್ಬವನ್ನು ಆಚರಿಸಲಾಯಿತು. ಅದರಂತೆ ಇಂದಿನಿಂದ ಶಬರಿಮಲೆಯಲ್ಲಿ ಆ ಭಗವಂತನಿಗೆ ಕಳಭಾಭಿಷೇಕವನ್ನ ಮಾಡಲಿಕ್ಕೆ ಮತ್ತು ಭಕ್ತರಿಗೆ ಪ್ರಸಾದದ ರೂಪದಲ್ಲಿ ಆ ಗಂಧವನ್ನ ಮತ್ತು ಚಂದನವನ್ನ ನೀಡುವಂತಹ ಒಂದು ಆ ಒಂದು ಏನು ವಿಚಾರ ಇದೆ, ಅದಕ್ಕೆ ಶಬರಿಮಲೆಯ ಸನ್ನಿಧಾನದಲ್ಲಿಯೇ ಆ ಚಂದನದ ಪೇಸ್ಟನ್ನು ತಯಾರಿಸುವ ಆ ಒಂದು ಗ್ರೈಂಡಿಂಗ್ ಮಿಷನ್ನನ್ನು ಇಂದು ಅಧಿಕೃತವಾಗಿ ಚಾಲನೆಗೆ ಮತ್ತು ಅದಕ್ಕೆ ವಿಶೇಷವಾದ ಪೂಜೆಯನ್ನು ನಡೆಸಿ ಆ ಒಂದು ಆ ಯಂತ್ರವನ್ನು ಒಂದು ಬಳಕೆಗೆ ತರಲಾಯಿತು. ಇಂದು ಶಬರಿಮಲೆಯಲ್ಲಿ ಶಬರಿಮಲೆಯ ದೇವಸ್ವಂ ಬೋರ್ಡಿನ ಅಧ್ಯಕ್ಷರಾದ ಪ್ರಶಾಂತ್ ರವರು ಈ ವಿಶೇಷವಾದ ಪೂಜೆಯನ್ನು ಮಾಡುತ್ತಿರುವ ಪಟಗಳಿದು, ಅಂದರೆ ಫೋಟೋಗಳಿದು. ಏನಪ್ಪ ವಿಶೇಷ ಅಂದರೆ, ಶಬರಿಮಲೆಯ ಸನ್ನಿಧಾನದಲ್ಲಿ ಇನ್ನು ಮುಂದೆ ಕಳಭಾಭಿಷೇಕಕ್ಕೆ ಬೇಕಾಗುವ ಆ ಚಂದನದ ಲೇಪನವನ್ನು ಅಲ್ಲಿಯೇ ಆ ಒಂದು ಗ್ರೈಂಡಿಂಗ್ ಮಿಷಿನ್ನಲ್ಲಿ ಅದನ್ನು ತಯಾರಿಸಲಾಗುತ್ತದೆ. ಅದಕ್ಕೆ ಬೇಕಾದಂತಹ ಕಚ್ಚಾ ವಸ್ತುಗಳು ಅಂದರೆ ಸ್ಯಾಂಡಲ್ ಆ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ಅನುಮತಿಯಿಂದ ತಂದು ಅದನ್ನು ಈ ಒಂದು ಯಾವ ಯಂತ್ರದ ಆ ಒಂದು ಸ್ವಿಚ್ಚನ್ನು ಈಗ ಬ the on ಮಾಡ್ತಾ ಇದ್ದಾರೆ, ಆ ಯಂತ್ರವನ್ನು ಇಂದು ಅಧಿಕೃತವಾಗಿ ಶಬರಿಮಲೆಯ ಸನ್ನಿಧಾನದಲ್ಲಿ ಆ ಒಂದು ಚಂದನದ ಅಭಿಷೇಕಕ್ಕೆ ಬೇಕಾದ ಗಂಧದ ಪೇಸ್ಟನ್ನು ಈ ಒಂದು ಗ್ರೈಂಡಿಂಗ್ ಮಿಷಿನ್ನಲ್ಲಿ ಆ ಒಂದು ಬಳಸುವಂತಹ ಮಹೋನ್ನತವಾದ ಸೇವೆಗೆ ಅವಕಾಶ ಆ ಭಗವಂತ ಕಲ್ಪಿಸಿದ್ದಾರೆ. ಇದು ಆ ಭಕ್ತರೊಬ್ಬರು ಆ ಶಬರಿಮಲೆ ಸನ್ನಿಧಾನಕ್ಕೆ ಕೊಟ್ಟಿರುವಂತಹ ಮಹಾ ಕೊಡುಗೆ. ಈ ಗಂಧದ ಪೇಸ್ಟನ್ನು ಈ ಗ್ರೈಂಡಿಂಗ್ ಮಿಷಿನ್ನಲ್ಲಿ ರುಬ್ಬಿ ಆ ನಂತರ ಅದನ್ನು ಫ್ರೀಸಿಂಗ್ ಅಂದರೆ ಕೂಲಾಗಿಡುವಂತಹ ಒಂದು ಯಂತ್ರವೂ ಕೂಡ ಅಲ್ಲಿದೆ. ಇಂದಿನಿಂದ ಶಬರಿಮಲೆಯ ಸನ್ನಿಧಾನದಲ್ಲಿ ಆ ಅಭಿಷೇಕಕ್ಕೆ, ಅಂದರೆ ಗಂಧದ ಅಭಿಷೇಕಕ್ಕೆ ಬೇಕಾದ ಗಂಧ ಆ ಸನ್ನಿಧಾನದಲ್ಲಿಯೇ ಬಳಕೆಯಾಗುವಂತಹ ಆ ಒಂದು ಗ್ರೈಂಡಿಂಗ್ ಮಾಡಿ ಅದನ್ನು ಬಳಸಲಾಗುತ್ತಿದೆ. ಇದು ಶಬರಿಮಲೆ ಸನ್ನಿಧಾನದ ಮತ್ತೊಂದು ಮಹೋನ್ನತವಾದ ವಿಚಾರ. ನಿಮ್ಮ V S S media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ಭಕ್ತಿಪೂರ್ವಕವಾಗಿ ತಿಳಿಸುತ್ತಿರುವ ಎನಗಿಂತ ಕಿರಿಯವರು ಯಾರೂ ಇಲ್ಲ, ಟಿ ಎಸ್ ಕಣ್ಣನ್, ರಾಮನಗರ. ಈ ಯಂತ್ರದ ಆ ಒಂದು ಕೊಡುಗೆಯನ್ನು ಮಾಡಿದಂತಹ ಮಹಾದಾನಿಗಳಿಗೆ ಆ ಭಗವಂತ ಸಕಲ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ನಾವು ಕೂಡ ಪ್ರಾರ್ಥನೆ ಮಾಡೋಣ. ಸ್ವಾಮಿ ಶರಣಂ. ಶಬರಿಮಲೆ ಯಾತ್ರೆ ಎಂದರೆ ಒಂದು ಮಂಡಲ ಕಾಲ ವ್ರತ ಎಂಬುದನ್ನು ಮರೆಯಬೇಡಿ. ಪ್ಲಾಸ್ಟಿಕ್ ಮುಕ್ತ ಶಬರಿಮಲೆಗೆ ತಾವೆಲ್ಲರೂ ಸಹಕರಿಸಿದರೆ ಅಲ್ಲಿನ ವನ್ಯಮೃಗಗಳಿಗೆ ಒಂದು ಮಹೋನ್ನತವಾದ ಸೇವೆ ಮಾಡಿದಂತೆ. ಸ್ವಾಮಿ ಶರಣಂ.